ಓಕೆ, ಈಗ ಆಯ್ತು, ಎಲೆಕ್ಷನ್ನೇ ಮುಗಿದಿದೆ, ರಿಸಲ್ಟ್ ಬಂದಿದೆ, ಇನ್ನೇನು ಡಿಫ್ರೆನ್ಸ್ ಆಗೋದಲ್ಲ.
ಆಮೇಲೆ ಯಡಿಯೂರಪ್ಪನವರು, ಆ
ಬಟ್ ಸತ್ಯ ಹೇಳಿ, ಕಾಂಗ್ರೆಸ್ನಲ್ಲಿ ನೀವೇ ಮೊದಲು ಅವ್ರನ್ನ ಅಪ್ರೋಚ್ ಮಾಡಿದ್ರ, ಅವ್ರ ಕಡೆಯಿಂದ ಯಾರು ಅಪ್ರೋಚ್ ಮಾಡಿದ್ರ, ಸಿದ್ದರಾಮಯ್ಯನವ್ರು ಅಪ್ರೋಚ್ ಮಾಡಿದ್ರ ನಿಮ್ಮನ್ನು, ಅಥವಾ ಡಿ ಕೆ ಶಿವಕುಮಾರ್ ಅಪ್ರೋಚ್ ಮಾಡಿದ್ರೆ ಹೆಂಗಾಯಿತು?
ನಾನು
ಯಾಕಂದರೆ ಕುಮಾರಸ್ವಾಮಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಿರಂತರವಾಗಿ ಅವರು ಕಾಂಗ್ರೆಸ್ ನಾಯಕರ ಟಚ್ನಲ್ಲಿ ಇದ್ದರು
ಸರ್
अभी मजा आएगा ना भिड़ो।
ಅಂತ.
ಯಾವುದಾದ್ರೂ ಒಂದು ಒಂದು ಆ ಥರ ಕುಮಾರಸ್ವಾಮಿಯವರು ಕುಮಾರಸ್ವಾಮಿಯವ್ರು ಬಿಡಿ ಸರ್, ಎಲ್ಲರಿಗೂ ಗೊತ್ತು, ಅವರು ಸುಮ್ಮನೆ ಹಿಟ್ ಆ್ಯಂಡ್ ರನ್ ಕೇಸ್ ಅಂತ ನಾನೇನು ಹೇಳ್ತೀನಿ. ಅವತ್ತು ದಿವಸ ನನಗೆ ಯಾವ ಟಿಕೆಟ್ ಸಿಗಲಿಲ್ಲ, ನಾನು ನೇರ ಡಿ ಕೆ ಸುರೇಶ್ಗೆ ನಾನೇ ಅಪ್ರೋಚ್ ಮಾಡಿದೆ.
ಹ್ಞೂ ಓಕೆ.
ಅವತ್ತು ಅವ್ನ ಫೋನಲ್ಲಿ ನಾನು ಮಾತಾಡಿದೆ, ನನ್ನ ಹತ್ರ ಒಂದು ಹಳೆ ನಂಬರ್ ಇತ್ತು, ನಾನು ಯಾವತ್ತೂ ಮಾತಾಡಿರಲಿಲ್ಲ. ಹಾಂ, ಏನು ಬ್ರದರ್ ಅಂತ ಅಂದ. ಏನಪ್ಪ ಬರ್ತೀನಿ ಕಣೆ, ನಿಮ್ಮ ನಿಮ್ಮ ಅಣ್ಣ ಎಲ್ಲಿದ್ದರು ನೋಡು ಅಂತ ಅಂದೆ.
ಹ್ಞೂ
ಏನು ವಿಷಯ ಅಂದ. ಬರ್ತೀನಿ ಮಾತಾಡೋಣ ಅಂತ ಅಂದೆ. ನಾನು ಒಂದು ಆರೂವರೆ ಏಳು ಗಂಟೆ ಇರ್ಬೋದು ಅವತ್ತು.
ಹ್ಞೂ
ನಾ ನೈಟ್ ನಾನು ಭಾಳ ಪ್ರಯತ್ನಪಟ್ಟು ಇಲ್ಲ ಅಂತ ಅಂದಾಗ ಅವ್ರ ಮನೇಲಿ ಕುತ್ಕೊಂಡು ಪುನಃ ಜೋಶಿಯವ್ರು ಕೇಳಿದ್ದೀನಿ. ಡಿ ಕೆ ಶಿವಕುಮಾರ್ ಮನೇಲಿ ಕುತ್ಕೊಂಡು ಜೋಶಿಯವ್ರು ಫೋನ್ ಮಾಡಿದ್ದೀನಿ, ಸರ್ ಹೇಳಿ ಸರ್, ನಾನು ನಾನು ಏನಾರು ಒಂದು ತೀರ್ಮಾನ ಮಾಡಬೇಕು ಅಂತೇಳಿ.
ಓಕೆ. ಹ್ಞೂ
ಜೋಶಿಯವರು ಇಲ್ಲ ಅಂತ ಅಂದರು, ನಿರಾಕರಿಸಿದ್ರು. ಅಂದರೆ ಪಾಪ ಅವರು ಪ್ರಯತ್ನ ಪಟ್ಟರು, ಏ ಕುಮಾರಸ್ವಾಮಿ ಒಪ್ತಾ ಇಲ್ಲ ರೀ, ಅವನೇನೋ ಫೋನೇ ಎತ್ತಾ ಇಲ್ವಂತೆ ನಡ್ಡಾ ಅವ್ರದ್ದು, ಇಲ್ಲಾಂದರೆ ನಾನು ಟಿಕೆಟ್ ಅನೌನ್ಸ್ ಮಾಡಿಸ್ತಾ ಇದ್ದೆ ಅಂತ ಅಂದರು.
ಹ್ಞೂ ಹ್ಞೂ
ನಿನ್ನ ನಿಂದು ಯೋಗೇಶ್ವರ್ ಏನು ಏನು ತೀರ್ಮಾನ ಮಾಡ್ತೀಯ ಮಾಡ್ಕೊ ಅಂತಂದರು. ನಾನಾಗ ಡಿ ಕೆ ಶಿವಕುಮಾರ್ ಸುರೇಶ್ ಅವ್ರ ಮಧ್ಯೆನೇ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಅವ್ರಿಗೆ ಹೇಳಿದೆ, ಇಲ್ಲ ನನಗೆ ಆಯಿತು, ನಾನು ಕಂಟೆಸ್ಟ್ ಮಾಡ್ತೀನಿ ಅಂತೇಳಿ.
ಹ್ಞೂ
ಅವ್ರಿಗೂ ಬೇಕಿತ್ತು ಆ್ಯಕ್ಚುಲಿ ಇದು ಸಂದರ್ಭ ಹೆಂಗಿತ್ತಂದರೆ ಅವ್ರಿಗೂ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ ಬೇಕಾಗಿತ್ತು,
ಎಸ್, ಅಫ್ಕೋರ್ಸ್, ಹೌದು, ಅವ್ರಿಗೂ ಕ್ಯಾಂಡಿಡೇಟ್ ಇರಲಿಲ್ಲ.
ಏನಂತ್ಯ?
ನನಗೂ ನಂದು ಹಳೆ ಪಕ್ಷ ಬೇಕಾಗಿತ್ತು. ಹೋದ್ವಿ. ಆಮೇಲೆ ನಾವು ಭಾಳ ಹಿಂದಿಂದ ಸ್ನೇಹಿತರು ಕೂಡ, ನಾವೇನು ಮೂವತ್ತು ಮೂವತ್ತು ಮೂವತ್ತೈದು ವರ್ಷದಿಂದ ನಾವು ಹೋಗೋಬಾರೋ ಅಂತಲೇ ಮಾತಾಡೋದು. ನಾವು ಆತ್ಮೀಯತೆ ಭಾಳ ಆತ್ಮೀಯತೆ ಇದೆ ನನಗೂ ಸುರೇಶ್ಗಾಗಲಿ ಶಿವಕುಮಾರ್ಗಾಗಲಿ. ಬೈದಾಡ್ಕೊಂಡಿದ್ವಿ, ಆಯ್ತಪ್ಪ ಮಾತಾಡಿ ಆಯಿತು ಏನು ತೀರ್ಮಾನ ಅಂದ್ವಿ. ಮುಖ್ಯಮಂತ್ರಿಗೆ ಫೋನ್ ಮಾಡಿದ್ರು ಶಿವಕುಮಾರ್, ಯೋಗೇಶ್ವರ್ ಬಂದವನು ಸರ್ ಕರ್ಕೊಂಬರ್ತೀನಿ ಅಂತ. ಅವ್ರು ಕರ್ಕೊಂಡು ಬಾ ಅಂತ ಅಂದರು. ಇಮಿಡಿಯೇಟಾಗಿ ಅಲ್ಲಿ ಹೋದ್ವಿ, ಅಲ್ಲಿಂದ ಪಾರ್ಟಿ ಆಫೀಸ್ಗೆ ಹೋದ್ವಿ. ಎಲ್ಲ ಒಂದು ಮೂರು ನಾಲ್ಕು ಗಂಟೆಲಿ ಮುಗ್ದೋಯ್ತು
ಶುಭಸ್ಯ ಶೀಘ್ರಂ ಅನ್ನಂಗೆ ಆಗ್ಬಿಡ್ತು.
ಅಷ್ಟೆ.
ಹ್ಞೂ ತಾವು ಹೇಳಿದರೆ ಬಿ ಜೆ ಪಿಯ ಕೆಲವು ಮಿತ್ರರು ಬಹಳ ಪ್ರಯತ್ನ ಪಟ್ಟರು ನಿಮಗೆ ಟಿಕೆಟ್ ಕೊಡಿಸೋದಕ್ಕೆ ಅಂತ. ನೀವು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆದಮೇಲೂ ಬಹಳ ಸಹಾಯ ಮಾಡಿದ್ರು ಅಂತ ರೂಮರು.
ಇಲ್ಲ, ಅವರು ನಾನು ಬಿ ಜೆ ಪಿ ಇದ್ದಾಗ ನನ್ನ ಸಹಾಯ ಮಾಡಿದ್ರು.
ಓಕೆ.
ಬಿ ಜೆ ಪಿ ಬಿಟ್ಟ ಮೇಲೆ ನಾನು ಯಾರನ್ನೂ ಇಲ್ಲಿವರೆಗೂ ಸಂಪರ್ಕ ಮಾಡಲಿಲ್ಲ, ಯಾರಿಗೂ ಸಂಪರ್ಕ ಮಾಡಲಿಲ್ಲ. ಬಟ್ ಅವ್ರಿಗೆ ನನ್ನ ಮೇಲೆ ಒಂದು ಸಿಂಪತಿ ಇರ್ಬೋದು ಅಂತ ಅನಿಸುತ್ತೆ ಅಷ್ಟೆ. ನನ್ನ ಮೇಲೆ ಸಿಂಪತಿ ಇದೆ. ಅವನು ನನ್ನಿಂದ ಒಂದಷ್ಟು ಪಾರ್ಟಿ ಕೆಲಸ ಆಗಿತ್ತು, ಹಳೆ ಮೈಸೂರು ಭಾಗದಲ್ಲಿ ಒಂದಷ್ಟು ಪಾರ್ಟಿ ಕಟ್ಟು ಪ್ರಯತ್ನ ಮಾಡಿದೆ, ಸರ್ಕಾರ ರಚನೆ ಮಾಡಲಲ್ಲೂ ಒಂದು ಕಷ್ಟಪಟ್ಟಿದ್ದೆ, ಅವ್ರಿಗೆಲ್ಲ ಅರಿವಿತ್ತು, ಅದರ ಫಲಾನುಭವಿಗಳು ಅವರೆಲ್ಲ. ಹಾಗಾಗಿ ನನ್ನ ಮೇಲೆ ಒಂದಷ್ಟು ಸಿಂಪತಿ ಇತ್ತು. ಬಟ್ ಆದರೆ ನನಗೆ ಸಹಾಯ ಅಂತ ಅವ್ರು ಯಾವುದೇ ರೀತಿ ನಾನು ಅವರಿಂದ ಸಹಾಯ ನಿರೀಕ್ಷೆನೂ ಮಾಡಿಲ್ಲ. ನನಗೆ ಸ್ವಸಹ ಸಾಮರ್ಥ್ಯ ಇತ್ತು, ನಾನು ಚುನಾವಣೆಯಲ್ಲಿ ಹೋರಾಟ ಮಾಡಿದ್ವಿ, ಚುನಾವಣೆ ಗೆದ್ದೆ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.